Praise the Lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಹಗ್ಗಾಯ 2:9. ಈ ಆಲಯದ ಮುಂದಿನ ವೈಭವವು ಹಿಂದಿನ ವೈಭವಕ್ಕಿಂತ ವಿಶೇಷವಾಗಿರುವುದು. ಇದು ಸೇನಾಧೀಶ್ವರ ಯೆಹೋವನ ನುಡಿ. ಪ್ರಿಯ ದೇವಜನರೇ, ಯಾರೆಲ್ಲ ಈ ವಾಕ್ಯವನ್ನು ಕೇಳುತ್ತಿದ್ದೀರೋ ನಿಮ್ಮ ಜೀವಿತ ಇದ್ದ ಹಾಗೆ ಇರುವುದೇ ಇಲ್ಲ, ನೀವು ಹೆಚ್ಚಿ ಅಭಿವೃದ್ಧಿ ಆಗುತ್ತೀರಾ. ಪ್ರಿಯರೇ, ನೀವು ಇದುವರೆಗೆ ನೆನೆಸದಂಥ ಅದ್ಭುತ ಅತಿಶಯಗಳನ್ನು ನಮ್ಮ ಕರ್ತನು ನಿಮ್ಮ ಜೀವಿತದಲ್ಲಿ ಮಾಡುವವರಾಗಿದ್ದಾರೆ. ಅದು ನಿಮ್ಮ ಕೆಲಸದ ವಿಷಯ ಆಗಿರಬಹುದು, ಅಥವಾ ನಿಮ್ಮ ಕುಟುಂಬದ ವಿಷಯ ಆಗಿರಬಹುದು, ನಿಮ್ಮ ಸೇವೆಯ ವಿಷಯವಾಗಿರಬಹುದು. ಪ್ರಿಯರೇ, ನಮ್ಮ ಕರ್ತನಲ್ಲಿ ನಂಬಿಕೆ ಇಟ್ಟು ನಿರೀಕ್ಷಿಸುವವರಾದ ನಿಮ್ಮ ಜೀವಿತದಲ್ಲಿ ನಮ್ಮ ಕರ್ತನು ಅತಿಶಯವಾದ ಕಾರ್ಯಗಳನ್ನು ಮಾಡುವವರಾಗಿದ್ದಾರೆ. ನೀವು ಹೆಚ್ಚಿ ಅಭಿವೃದ್ಧಿಯಾಗಿ ದೊಡ್ಡ ಸಾಕ್ಷಿಯಾಗಿ ನಿಲ್ಲುವಂತೆ ನಮ್ಮ ಕರ್ತನು ಮಾಡುತ್ತಾರೆ. God bless you. Amen.